ಇದು ನೋಡಿ, chandaoura ಮತ್ತು ಮೈಲಾರದ ಮಧ್ಯದಲ್ಲಿರುವಂಥ ತುಂಗಭದ್ರಾ ನದಿ. ಈ ನದಿಯ ಮುಖಾಂತರನೇ ಮೈಲಾರಕ್ಕೆ ಹೋಗಬೇಕು. ಈ ನದಿ ಆಚೆ ಹೋದರೆ ಮೈಲಾರ. ಈಗಾಗಲೇ ಮೈಲಾರ ಜಾತ್ರೆಗೆ ಲಕ್ಷಾಂತರ ಭಕ್ತರು ಬಂದಿದ್ದಾರೆ. ಇನ್ನು ನಾಳೆ ಸಾಯಂಕಾಲದವರೆಗೂ ತುಂಬ ಭಕ್ತರು ಬರುವ ನಿರೀಕ್ಷೆ ಇದೆ. ಯಾಕೆಂದರೆ ಕಳೆದ ಬಾರಿ ಉತ್ತಮವಾದ ಮಳೆ ಮತ್ತು ಬೆಳೆ ಆಗಿದ್ದರಿಂದ ರೈತರು ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಜಾತ್ರೆಗೆ ಬರ್ತಾರೆ. ಅಷ್ಟೇ ಅಲ್ಲದೆ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದಲೂ ಶ್ರೀ ಮೈಲಾರಲಿಂಗೇಶ್ವರ karnikವನ್ನು ಕೇಳಲು ಲಕ್ಷಾಂತರ ಭಕ್ತರು ನಾಳೆ ಸಂಜೆ ಡೆಂಕಣ ಮರಡಿಯಲ್ಲಿ ಸೇರಿರುತ್ತಾರೆ. ಇದು ಒಂದು chandaoura ಮತ್ತು ಮೈಲಾರದ ಮಧ್ಯದಲ್ಲಿರುವಂಥ ತುಂಗಭದ್ರಾ ನದಿಯಲ್ಲಿ ಸಹಸ್ರಾರು ಸಹಸ್ರಾರು ಜನರು ಈಗಾಗಲೇ ಮೈಲಾರಲಿಂಗೇಶ್ವರನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ನಡ್ಕೊಂತಾನೆ ಹೋಗ್ತಾ ಇದ್ದಾರೆ. ಇಲ್ಲಿ ಎತ್ತಿನ ಬಂಡಿ ಮತ್ತು ಟ್ರ್ಯಾಕ್ಟರ್ ಸಹ ನದಿಯನ್ನು ತಡೆಯುತ್ತೆ.